ಶುದ್ಧವಾದ ಗಾದೆಮಾತು ಹೀಗಿದೆ: ಎದೆ ಸೀಳಿದರೂ ಎರಡಕ್ಷರ ಇಲ್ಲ. ಇದು ಒಬ್ಬ ವ್ಯಕ್ತಿಯ ನಿರಕ್ಷರ ಕುಕ್ಷಿತನ, ಅಕ್ಷರ ಜ್ಞಾನವಿಲ್ಲದಿರುವುದು ಅಥವಾ ಕಡಿಮೆ ಓದು ಬರೆಹದ ಜ್ಞಾನವನ್ನು ವ್ಯಂಗ್ಯವಾಗಿ ಅಥವಾ ಒತ್ತುಕೊಟ್ಟು ಹೇಳಲು ಬಳಸುವ ಗಾದೆಮಾತು. ಸಂಪೂರ್ಣ ವಿಸ್ತರಣೆ. ಈ ಗಾದೆಮಾತಿನ ಸಂಪೂರ್ಣ ಅರ್ಥ ಮತ್ತು ವಿಸ್ತರಣೆ ಇಲ್ಲಿದೆ. ಅಕ್ಷರಶಃ ಅರ್ಥ: ಒಬ್ಬ ಮನುಷ್ಯನ ಎದೆಯನ್ನು, ಹೃದಯವನ್ನು ಸೀಳಿ ನೋಡಿದರೆ ಅಲ್ಲಿ ಎರಡು ಅಕ್ಷರಗಳೂ ಸಹ ಸಿಗುವುದಿಲ್ಲ. ತಾತ್ಪರ್ಯದ ಅರ್ಥ, ನಿಜವಾದ ಉದ್ದೇಶ. ಗಾದೆಮಾತುಗಳು ಕೆಲವೊಮ್ಮೆ ಉತ್ಪ್ರೇಕ್ಷೆ ಅಥವಾ ಅತಿಶಯೋಕ್ತಿಯನ್ನು ಹೊಂದಿರುತ್ತವೆ. ಇಲ್ಲಿ ಎದೆಯನ್ನು ಸೀಳುವ ಪ್ರಸ್ತಾಪವು ಅಕ್ಷರಶಃ ಸತ್ಯವನ್ನು ಹೇಳುವುದಕ್ಕಲ್ಲ. ಒಬ್ಬ ವ್ಯಕ್ತಿಯು ಅಕ್ಷರಜ್ಞಾನದಿಂದ ದೂರವಿದ್ದಾನೆ ಅಥವಾ ಓದುವುದು ಮತ್ತು ಬರೆಯುವುದನ್ನು ಕಲಿತಿಲ್ಲ ಎಂಬುದನ್ನು ಹಾಸ್ಯಭರಿತವಾಗಿ ಅಥವಾ ತೀವ್ರವಾಗಿ ತಿಳಿಸುವುದೇ ಇದರ ಮುಖ್ಯ ಉದ್ದೇಶ. ಸಾಮಾನ್ಯವಾಗಿ ಅಕ್ಷರಜ್ಞಾನವಿರುವವರ ಬಗ್ಗೆ ಮಾತನಾಡುವಾಗ ಅವನ ಎದೆ ತುಂಬ ಜ್ಞಾನವಿದೆ ಅಥವಾ ಅವನ ತಲೆಯಲ್ಲಿ ಬಹಳ ವಿಷಯ ಇದೆ ಎಂದು ಹೇಳಲಾಗುತ್ತದೆ. ಆದರೆ ಇಲ್ಲಿ ವ್ಯಕ್ತಿಯಲ್ಲಿ ಜ್ಞಾನದ ಕೊರತೆಯಿದೆ, ಅದರಲ್ಲೂ ಮುಖ್ಯವಾಗಿ ಕಲಿಕೆಯ ಕೊರತೆ ಇದೆ ಎಂಬುದನ್ನು ತಿಳಿಸಲು ಈ ವಿಭಿನ್ನ ರೀತಿಯ ಹೇಳಿಕೆಯನ್ನು ಬಳಸಲಾಗುತ್ತದೆ. ಸಂದರ್ಭ: ಯಾರಾದರೂ ಅಜ್ಞಾನದಿಂದ ಮಾತನಾಡಿದಾಗ ಅಥವಾ ಸರಿಯಾದ ತಿಳುವಳಿಕೆ ಇಲ್ಲದೆ ವರ್ತಿಸಿದಾಗ ಅವರ ಕಡಿಮೆ ಓದುವಿಕೆಯನ್ನು ಸೂಚಿಸಲು ಈ ಗಾದೆಯನ್ನು ಬಳಸಬಹುದು. ಅವನಿಗೆ ಏನು ಕೇಳುತ್ತೀರಿ? ಎದೆ ಸೀಳಿದರೆ ಎರಡಕ್ಷರ ಇಲ್ಲ ಎಂದರೆ ಅವನಿಗೆ ವಿಷಯದ ಬಗ್ಗೆ ಯಾವುದೇ ಜ್ಞಾನವಿಲ್ಲ. ಸಂಕ್ಷಿಪ್ತವಾಗಿ, ಈ ಗಾದೆಯು ಓದು ಬರೆಹದ ಮಹತ್ವವನ್ನು ಸೂಚಿಸುತ್ತಾ ಓದದ ವ್ಯಕ್ತಿಯ ಅಜ್ಞಾನವನ್ನು ತಿಳಿಸಲು ಬಳಸುವ ಶಕ್ತಿಯುತ ನುಡಿಗಟ್ಟು ಆಗಿದೆ.